ಅವರ ಅಂದ್ರೆ ಅದನ್ನ ಬಿಂಬಿಸುವಂತ ಒಂದಷ್ಟು.
ಸಿದ್ದರಾಮಯ್ಯನ ಹೆಸರೇ ರಾಮರ ಹೆಸರಿದೆ, ಇನ್ನು ವಿರೋಧ ಹೆಂಗಾಗ್ತದೆ? ಹೆಂಗಾಗ್ತದೆ? ಹೇಳೋದಕ್ಕೊಂದು ರೀತಿ ನೀತಿ ಬೇಕಲ್ಲ. ಸಿದ್ದರಾಮಯ್ಯನೇ ರಾಮರ ಹೆಸರಿರುವಾಗ ಅವರು ವಿರೋಧ ಮಾಡ್ತಾರಂತೆ. ಯಾರು ಯಾವ ಧರ್ಮಕ್ಕೂ ವಿರೋಧ ಮಾಡೋದು ಸಂವಿಧಾನಬದ್ಧವಾಗಿ ಇಲ್ಲ. ಆ ರೀತಿ ವಿರೋಧ ಮಾಡೋದು ಕಾನೂನು ಬಾಹಿರ. ಪ್ರೀತಿ, ಫೇತ್, ಬಿಲೀಫ್, ದೇವರ ಮೇಲೆ ಪ್ರೀತಿ, ವಿಶ್ವಾಸ. ಕೆಲವರು ಹಿಂದೂ, ಕೆಲವರು ಮುಸಲ್ಮಾನು, ಕೆಲವರು ಕ್ರೈಸ್ತರು, ಕೆಲವರು ಬುದ್ಧರು, ಈ ರೀತಿ ಅವರವರ ವೈಯಕ್ತಿಕವಾದ ಆಚಾರ ವಿಚಾರಗಳಲ್ಲಿ ರಾಜಕೀಯ ಬೆರೆಸಬಾರದು. ನಾವು ಹಿಂದೂಗಳಿದ್ದೀವಿ, ದೇವ್ರನ್ನ ಪೂಜೆ ಮಾಡ್ತೀವಿ, ಆದರೆ ನಾವು ವಿರೋಧ ಮಾಡೋದಿಲ್ಲ ಮುಸಲ್ಮಾನರನ್ನು, ನಾವು ವಿರೋಧ ಮಾಡೋದಿಲ್ಲ ಕ್ರಿಶ್ಚಿಯನ್ಸ್ನ. ಕಾರಣ ಇಷ್ಟೇ, ಗಾಂಧೀಜಿಯವರ ನಾಯಕತ್ವದಲ್ಲಿ ಇಡೀ ರಾಷ್ಟ್ರದ ಉದ್ದಗಲಕ್ಕೂ ಕೂಡ ಇರುವ ಎಲ್ಲ ವರ್ಗದವರು, ಹಿಂದೂರಾಗಲು, ಮುಸಲ್ಮಾನರಾಗ್ಬೋದು, ಕ್ರೈಸ್ತರಾಗ್ಬೋದು, ಇವರೆಲ್ಲ ಅವರ ಜೊತೆಗೂಡಿ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದಿದ್ದಾರೆ. ಮೌಲಾನಾ ಆಜಾದ್ ಅವರಾಗ್ಬೋದು, ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಇಂಥ ಮಹಾನ್ ಚೇತನಗಳು ಪ್ರಾಣ ಬಲಿದಾನವನ್ನು ಕೊಟ್ಟು ಜೈಲುವಾಸವನ್ನು ಮಾಡಿ ಈ ರಾಷ್ಟ್ರಕ್ಕೆ ಸ್ವತಂತ್ರವನ್ನು ತಂದಿದ್ದಾರೆ. ಹಾಗೆ ಹೇಳಿದ್ದಾರೆ ಮಹಾತ್ಮ ಗಾಂಧಿ. ರಾಷ್ಟ್ರದ ಕಟ್ಟಕಡೆ ವ್ಯಕ್ತಿ ಅವನು ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಯಾವುದೇ ಆಗಲಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಸಂವಿಧಾನಬದ್ಧವಾಗಿ ಎಲ್ರಿಗೂ ಕೊಡಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿದೆ. ಅದರ ಇತಿಮಿತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ನಾವು ಸಿದ್ಧಾಂತಿಕವಾಗಿ ಜಾತ್ಯತೀತ ರಾಷ್ಟ್ರ ಇದು, ನಾವೆಲ್ಲರೂ ಒಟ್ಟಿಗೆ ತಗೊಂಡೋಗೋದೇ ಸಂವಿಧಾನ ಹೇಳ್ತದೆ. ಅದರ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.